Christmas ಹಾಲಿಡೇಯನ್ನ ಎಂಜಾಯ್ ಮಾಡುವ ಪ್ಲಾನಲ್ಲಿದ್ದೀರಾ? ಹಾಗಿದ್ರೆ ಈ ತಾಣಗಳಿಗೆ ಭೇಟಿ ನೀಡುವುದನ್ನು ಮರೆಯಬೇಡಿ. Goa. Goa ಕ್ರಿಸ್‌ಮಸ್ ಸಮಯದಲ್ಲಿ ಅತ್ಯಂತ ಜನಪ್ರಿಯ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಚರ್ಚ್ ಆದ ಬೋನ್ ಜೀಸಸ್ ಬಾಸಿಲಿಕಾ ಇಲ್ಲಿ ಹೆಚ್ಚಿನ ಆಕರ್ಷಣೆಯನ್ನ ಹೊಂದಿದೆ. ಹಾಗೆಯೇ ಕ್ರಿಸ್‌ಮಸ್ ಹಬ್ಬದ ದೀಪಾಲಂಕಾರ, ಕ್ರಿಸ್‌ಮಸ್ ಕ್ಯಾರಲ್ ಹಾಡುಗಳು, ಬೀಚ್ಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಪಟಾಕಿಯ ಪ್ರದರ್ಶನ, ಅದೇ ರೀತಿ ಕ್ರಿಸ್‌ಮಸ್ ಪಾರ್ಟಿಗಳು, ಬೀಚ್ ಸಂಗೀತ ಮತ್ತು ಭೋಜನ ಮೇಳಗಳು ಪ್ರವಾಸಿಗರನ್ನ ಆಕರ್ಷಿಸುತ್ತದೆ. Kochi. Kochi ಕ್ರಿಸ್‌ಮಸ್ ಹಬ್ಬದ ವಿಶೇಷ ಆಚರಣೆಗಳಿಂದ ಪ್ರಸಿದ್ಧವಾಗಿದೆ. Kochi ಕಾರ್ನಿವಲ್ ಇದು ಡಿಸೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ನಡೆಯುವ ಉತ್ಸವವಾಗಿದ್ದು, ಇಲ್ಲಿನ ಸಂಸ್ಕೃತಿಯ ಮೆರುಗಾಗಿದೆ. ಹಾಗೆಯೇ ಇಲ್ಲಿ ಕ್ರಿಸ್‌ಮಸ್ ಸಮಯದಲ್ಲಿ ಬೋಟ್ ರೇಸ್ಗಳು, ಮೈದಾನದಲ್ಲಿ ರಂಗೋಲಿ ಪ್ರದರ್ಶನ, ದೀಪಾಲಂಕೃತ ಮೆರವಣಿಗೆಯನ್ನ ನೋಡಬಹುದಾಗಿದೆ. ಇಲ್ಲಿನ ಅಲೆಪ್ಪಿ ಹೌಸ್ ಬೋಟ್ ಕ್ರೂಸ್ ಪ್ರತ್ಯೇಕ ಅನುಭವವನ್ನ ನೀಡುತ್ತದೆ. ಶಿಮ್ಲಾ. ಹಿಮದಿಂದ ಆವೃತ ಶಿಮ್ಲಾ ಪ್ರವಾಸಿಗರಿಗೆ ವಿಭಿನ್ನ ಕ್ರಿಸ್‌ಮಸ್ ಅನುಭವವನ್ನ ನೀಡುತ್ತದೆ. ಮಾಲ್ ರಸ್ತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಚೈಕಾ ಅಂಗಡಿಗಳು ಮತ್ತು ಸ್ಟ್ರೀಟ್ ಪರ್ಫಾರ್ಮೆನ್ಸ್, ಚರ್ಮ ಶೈಲಿಯ ಚಟುವಟಿಕೆಗಳು, ರೆಸಾರ್ಟ್ಗಳಲ್ಲಿ ಹಿಮದ ಆಟವನ್ನು ನಾವು ಇಲ್ಲಿ ಅನುಭವಿಸಬಹುದಾಗಿದೆ. ಪುದುಚೇರಿ. ಕ್ರಿಸ್‌ಮಸ್ ವೇಳೆ ಪುದುಚೇರಿಯ ಶಾಂತತೆಯು ಫ್ರೆಂಚ್ ಶೈಲಿಯ ಚರ್ಚುಗಳ ಸೌಂದರ್ಯವು ವಿಶೇಷವಾಗಿದೆ. ಅರಾವಿಲ್ಲೆ ತೀರವು ಪ್ರಾರ್ಥನೆ ಮತ್ತು ಶಾಂತ ವಾತಾವರಣಕ್ಕಾಗಿ ಹೆಸರುವಾಸಿಯಾಗಿದೆ. ಸಮುದ್ರ ತೀರದ ಪಾರ್ಟಿಗಳು, ಉತ್ಸವ ಮೇಳಗಳು, ರಸಾನಭಿರುಚಿಗೆ ಫ್ರೆಂಚ್ ಆಹಾರವನ್ನು ಅನುಭವಿಸಬಹುದಾಗಿದೆ. Uttarakhand. ಈ ಬೆಟ್ಟದ ಪ್ರದೇಶಗಳು ಹಿಮಪಾತದ ನಡುವೆ ಕ್ರಿಸ್‌ಮಸ್ ಆಚರಿಸಲು ಸುಂದರವಾದ ತಾಣವಾಗಿದೆ. ಹಿಮದ ಪ್ರಕಾರ ಚರ್ಚುಗಳ ಅಲಂಕಾರ ಮತ್ತು ಕ್ಯಾಂಪಿಂಗ್ ಚಟುವಟಿಕೆ, ಹಾಗೆಯೇ ಹಿಮ ತಂಪಿನ ನಡುವೆ ವಿಶೇಷ ಪ್ರಾರ್ಥನೆಯನ್ನ ನೋಡುವಂತಿರುತ್ತದೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಸಮುದ್ರದ ನಡುವೆ ಕ್ರಿಸ್‌ಮಸ್ ಹಬ್ಬ ಆಚರಿಸಲು ಅತಿ ಸುಂದರ ತಾಣಗಳಲ್ಲಿ ಇದು ಕೂಡ ಒಂದು. ಐಲ್ಯಾಂಡ್ ಬೀಚ್ ಪಾರ್ಟಿಗಳು ಪ್ರವಾಸಿಗರಿಗೆ ಡೈವಿಂಗ್ ಮತ್ತು ವಾಟರ್ ಸ್ಪೋರ್ಟ್ಸ್ ಉತ್ತಮ ಅನುಭವವನ್ನು ನೀಡುತ್ತದೆ. ಈ ಎಲ್ಲ ಸ್ಥಳಗಳು ಕ್ರಿಸ್‌ಮಸ್ ವೇಳೆಯಲ್ಲಿ ವಿಶೇಷ ಅಲಂಕಾರಗಳಿಂದ ಕೂಡಿದ್ದು, ಚರ್ಚು ವಿಶೇಷ ಕಾರ್ಯಕ್ರಮಗಳನ್ನು ಪ್ರವಾಸಿಗರಿಗಾಗಿ ಹಮ್ಮಿಕೊಂಡಿರುತ್ತದೆ ಮತ್ತು ಪ್ರಕೃತಿ ಸೌಂದರ್ಯದಿಂದ ಮೆರೆಯುತ್ತದೆ. ಉತ್ಸವದ ಹುರುಪು ಅಥವಾ ಹೊಸ ಅನುಭವಗಳಿಗಾಗಿ ಈ ಎಲ್ಲ ತಾಣಗಳಿಗೆ ನೀವು ಭೇಟಿ ನೀಡಬಹುದಾಗಿದೆ.